ಸ್ನೇಹಿತರೆ, ಫೆ 28ನೇ ತಾರೀಕು ಶುಕ್ರವಾರ ಮಾಘ ಅಮಾವಾಸ್ಯೆ ಇದೆ. ಪರಮ ಪವಿತ್ರವಾದಂತಹ ದಿನ. ಈ ಒಂದು ಸಂದರ್ಭದಲ್ಲಿ ಕುಂಭಮೇಳ ಕೂಡ ಇರೋದು ತುಂಬ ವಿಶೇಷ ಶಕ್ತಿಯುತವಾದಂಥ ದಿನ ಸ್ನೇಹಿತರೆ. ಈ ದಿನ ಏನಾದರೂ ಜೀವನದಲ್ಲಿ ಸಮಸ್ಯೆಗಳಿದೆ, ಕಷ್ಟಗಳಾಗ್ತಾ ಇದೆ, ಅನಾರೋಗ್ಯ ಸಮಸ್ಯೆಗಳಾಗ್ತಾ ಇದೆ, ಯಾವುದೇ ರೀತಿ ಮನೆಯಲ್ಲಿ ಏಳಿಗೆ ಇಲ್ಲ, ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ದಾಂಪತ್ಯ ಜೀವನದಲ್ಲಿ ಬರೀ ಕಲಹಗಳಾಗ್ತಾ ಇದೆ, ಮಕ್ಕಳು ಮಾತು ಕೇಳ್ತಾ ಇಲ್ಲ, ವ್ಯಾಪಾರ ವಹಿವಾಟುಗಳು ಹಿನ್ನಡೆ ಸಾಧಿಸ್ತಾ ಇದೆ, ವೃತ್ತಿ ಜೀವನದಲ್ಲಿ ನೆಮ್ಮದಿ ಇಲ್ಲ, ಏನೇ ಸಮಸ್ಯೆಗಳಿರ್ಬೋದು ಸ್ನೇಹಿತರೆ, ಎಲ್ಲ ಸಮಸ್ಯೆಗೂ ಒಂದೇ ಒಂದು ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಒಂದು ಮೊಟ್ಟೆಯಿಂದ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಕೆಲವೊಮ್ಮೆ ಜೀವನದಲ್ಲಿ ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇರುತ್ತೆ. ನಾವು ಚೆನ್ನಾಗಿರ್ತೀವಿ ಮುಂಚೆ, ಆದರೆ ದಿನದಿಂದ ದಿನಕ್ಕೆ ನಮ್ಮ ಏಳಿಗೆ ಸಹಿಸೋಕ್ಕಾಗದೆ ಕಣ್ದೃಷ್ಟಿ ಹಾಕುವಂಥದ್ದು, ಶಾಪಗಳು ಹಾಕುವಂಥದ್ದು, ಮಾಟ ಮಂತ್ರವನ್ನು ಮಾಡುವಂಥದ್ದು ಇದು ಸರ್ವೇ ಸಹಜ. ಅಕ್ಕಪಕ್ಕದವ್ರು ತೊಂದರೆ ಕೊಡುವಂಥದ್ದು ಇರ್ಬೋದು, ಕುಟುಂಬ ವರ್ಗದಲ್ಲಿ ತೊಂದರೆ ಕೊಡುವಂಥದ್ದು, ದಾಯಾದಿಗಳು, ಈ ರೀತಿ ಏನಾದರೂ ಒಂದು ಜೀವನದಲ್ಲಿ ಈ ರೀತಿ ನಡೀತಾನೆ ಇರುತ್ತೆ. ಒಂದು ಕಡೆ ನೆಮ್ಮದಿಯಾಗಿ ಇರೋಣ ಅಂದರೆ ಇರೋದಕ್ಕೆ ಬಿಡೋದಿಲ್ಲ. ಈ ರೀತಿ ಇರಬೇಕಾದ್ರೆ ಮನುಷ್ಯನ ನರದೃಷ್ಟಿ ಅನ್ನೋದು ಬಹಳ ಒಂದು ಕಷ್ಟ ಅಂತಾನೆ ಹೇಳಲಾಗುತ್ತೆ. ನಮ್ಮ ಏಳಿಗೆ ಸಹಿಸದೆ ನರದೃಷ್ಟಿ ಮಾಡ್ತಾ ಇದ್ದಾರೆ, ಮಾಟ ಮಂತ್ರ ಮಾಡ್ತಾ ಇದ್ದಾರೆ, ನಮಗೆ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ ಅಂದರೆ ಈ ಒಂದು ಅದ್ಭುತ ಪರಿಹಾರ ಎಲ್ಲ ಸಮಸ್ಯೆಗಳನ್ನು ಕೂಡ ನಿರ್ಮೂಲ ಮಾಡುವಂಥದ್ದು ಸ್ನೇಹಿತರೆ. ಒಂದು ಮೊಟ್ಟೆ ತೆಗೆದುಕೊಂಡು ನೀವು ಈ ಒಂದು ಮೊಟ್ಟೆಯನ್ನು ಮಧ್ಯಾಹ್ನ 1ರಿಂದ 2 ಗಂಟೆ ಸಮಯದಲ್ಲಿ, ಅಮಾವಾಸ್ಯೆ ದಿನ 1ರಿಂದ 2 ಗಂಟೆ ಸಮಯದಲ್ಲಿ ಮಾಡ್ಕೊಳ್ಬೋದು, ಮತ್ತು ಕತ್ಲು ಸಮಯದಲ್ಲೂ ಮಾಡ್ಕೊಳ್ಬೋದು. ಅಂದರೆ 6 ಗಂಟೆಯ ನಂತರವಾಗಿ ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಅದ್ಭುತವಾಗಿ ನಿಮಗೆ ಕೆಲಸ ಮಾಡುವಂತಹ ಒಂದು ಪರಿಹಾರ. ಅನಾದಿ ಕಾಲದಿಂದ ಈ ಒಂದು ಪರಿಹಾರವನ್ನು ಮಾಡ್ಕೊಂಡು ಬಂದೇ ಇರ್ತಾರೆ ಸ್ನೇಹಿತರೆ. ನೀವು ಮೂರು ರಸ್ತೆ ಕೂಡ ಜಾಗದಲ್ಲೆಲ್ಲ ನೋಡ್ತಾ ಇರ್ತೀರಾ, ಮೊಟ್ಟೆಗಳು ಬಿದ್ದಿರುತ್ತೆ. ಇದೆಲ್ಲ ಇವಾಗಿಂದ ಬಂದಿರೋದಲ್ಲ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಈಗಲೂ ಆಚರಿಸ್ತಾರೆ. ಯಾಕಂದರೆ ಈ ಒಂದು ತಂತ್ರ ಏನಿದೆ ಸ್ನೇಹಿತರೆ, ಅದ್ಭುತವಾಗಿ ಕೆಲಸ ಮಾಡುತ್ತೆ. ನಮಗಿರುವಂಥ ದೃಷ್ಟಿ ದೋಷ, ನರದೃಷ್ಟಿ ದೋಷ, ಮಾಟ ಮಂತ್ರ, ಏನೇ ಸಮಸ್ಯೆಗಳು, ಯಾವುದೇ ಕೆಟ್ಟ ಶಕ್ತಿ ನಮ್ಮ ಮನೆಯಲ್ಲಿ ನಮ್ಮ ದೇಹದಲ್ಲಿ ಅಡಗಿದ್ರೂ ಕೂಡ ಅದನ್ನೆಲ್ಲ ಹೊರಗಟ್ಟುವಂಥ ಶಕ್ತಿ ಈ ಒಂದು ಮೊಟ್ಟೆಗಿದೆ. ಮೊಟ್ಟೆ ಅತ್ಯಂತ ಪರಿಣಾಮಕಾರಿಯಾಗಿ ಎಲ್ಲವನ್ನ ಹೋಗಲಾಡಿಸುವಂಥ ಶಕ್ತಿಯನ್ನ ಹೊಂದಿದೆ ಸ್ನೇಹಿತರೆ. ಹಾಗಾಗಿ ಮೊಟ್ಟೆಯಿಂದ ನಾವು ಮಾಡಿಕೊಳ್ಳುವ ಪರಿಹಾರ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ನೀವು ಮಾಡಬೇಕಾಗಿರೋದು ಇಷ್ಟೇ. ನಿಮಗೆ ಈ ರೀತಿ ಸಮಸ್ಯೆಗಳಿದೆ ಅಂತಂದರೆ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ಸ್ವಲ್ಪ ದಿನ ನಿಮಗೆ ದಿನದಿಂದ ದಿನಕ್ಕೆ ಅನಾರೋಗ್ಯ ಸಮಸ್ಯೆಗಳಾಗ್ತಾ ಇರುತ್ತೆ, ಯಾವುದ್ರಲ್ಲೂ ಏಳಿಗೆ ಆಗ್ತಾ ಇರೋದಿಲ್ಲ, ಜಗಳ ಆಗ್ತಾ ಇರುತ್ತೆ, ಗಂಡ ಹೆಂಡತಿ ನಡುವೆ ಥರ ನೆಮ್ಮದಿನೇ ಇರೋದಿಲ್ಲ, ಮನೆ ಒಳಗಡೆ ನೆಮ್ಮದಿಯಾಗಿ ಕುತ್ಕೊಂಡು ಒಂದು ತುತ್ತು ಅನ್ನ ಕೂಡ ತಿನ್ನೋದಕ್ಕಾಗಲ್ಲ. ಒಟ್ಟಾರೆಯಾಗಿ ಕಷ್ಟ ಅನ್ನೋದು ನಿಮ್ಗೆ ಬೆನ್ನಟ್ಟಿ ಬರ್ತಾ ಇರುತ್ತೆ. ಇವತ್ತು ದುಡ್ದಿದ್ದ ಹಣ ನಾಳೆಗಿರೋದಿಲ್ಲ, ದುಡಿಮೆ ಕೂಡ ಆಗ್ತಾ ಇರಲ್ಲ, ಕೆಲಸ ಕೂಡ ಕಳ್ಕೊಂಡ್ಬಿಡೋದು, ವಿದ್ಯಾಭ್ಯಾಸದಲ್ಲಿ ಮಕ್ಕಳಲ್ಲೂ ಕೂಡ ಪ್ರಗತಿ ಇರಲ್ಲ, ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಅಲ್ಲಿ ಇಲ್ಲಿ ಹೋಗಿ ಜಗಳ ಮಾಡ್ಕೊಬರೋದು, ಏಟ್ ಮಾಡ್ಕೊಬರೋದು, ಆಕ್ಸಿಡೆಂಟ್ಗಳಾಗೋದು, ಮನೆಯಲ್ಲಿ ಕುಟುಂಬದಲ್ಲಿ ಸಾವು ನೋವುಗಳಾಗೋದು, ಈ ರೀತಿ ಎಲ್ಲ ಒಂದಲ್ಲ ಒಂದು ಒಂದಲ್ಲ ಒಂದು ಒಂದಲ್ಲ ಒಂದು ನಿಮಗೆ ಸಮಸ್ಯೆಗಳು ಬೆನ್ನಟ್ಟಿ ಬರ್ತಾನೆ ಇರುತ್ತೆ. ಈಗಿರುವಂಥ ಸಂದರ್ಭದಲ್ಲಿ ಇವುಗಳ ಪರಿಹಾರ ಮಾಡಿಕೊಳ್ಳಬೇಕು ಅಂದರೆ ಈ ಮೊಟ್ಟೆ ಪರಿಹಾರ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಬಹಳ ಒಂದು ಪವರ್ಫುಲ್ ಇರುವಂತಹ ಈ ಒಂದು ಮೊಟ್ಟೆಯ ಪರಿಹಾರ ಸ್ನೇಹಿತರೆ. ಯಾಕಂದರೆ ಏನು ನಮಗೆ ಒಂದು 10 ರೂಪಾಯಿ ಒಳಗಡೆನೆ ಮೊಟ್ಟೆ ಸಿಕ್ಬಿಡುತ್ತೆ. ಒಂದು ಮೊಟ್ಟೆ ತಗೊಂಡು ನಾವು ನಿವಾಳಿಸಿ ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಏನೂ ಸಮಸ್ಯೆ ಆಗಲ್ಲ ಸ್ನೇಹಿತರೆ. ನಿಮಗೆ ತೊಂದರೆಗಳಾಗ್ತಾ ಇದೆ ಅಂತ ನಿಮ್ಗೆ ಅನಿಸಿದ್ರೆ ಖಂಡಿತ ಇದನ್ನು ಅಮಾವಾಸ್ಯೆ ಪೌರ್ಣಮಿ ದಿನ ತಪ್ಪದೆ ಮಾಡ್ಕೊಳ್ಳಿ. ಅದರಲ್ಲೂ ಈ ಒಂದು ಮಾಘ ಅಮಾವಾಸ್ಯೆ ಅದ್ಭುತವಾಗಿದೆ ಸ್ನೇಹಿತರೆ. ಈ ರೀತಿ ವಾರ ತಿಥಿ, ಈ ರೀತಿ ನಕ್ಷತ್ರ ಇರುವಂಥ ಈ ಒಂದು ಅಮಾವಾಸ್ಯೆ ದಿನ, ಅಂದರೆ ಈ ವಾರ ತಿಥಿಗಳಲ್ಲಿ, ಅಮಾವಾಸ್ಯೆಗಳಲ್ಲಿ, ನೀವು ಅಷ್ಟಮಿ ತಿಥಿಗಳಲ್ಲಿ ನೀವು ಮಾಡ್ಕೊಂಡ್ರಿ ಅಂದರೆ ಈ ಪರಿಹಾರವನ್ನು ಖಂಡಿತವಾಗಿ ಸ್ನೇಹಿತರೆ ಭಾನುವಾರದ ದಿನ ಮಾಡಿಕೊಂಡ್ರು ಕೂಡ ಒಳಿತನ ಕಾಣ್ತೀರಾ. ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ನೀವು ಮಾಡಬೇಕಾಗಿರೋದಿಷ್ಟೇ ಸ್ನೇಹಿತರೆ, ಒಂದು ಮೊಟ್ಟೆಯನ್ನು ತೆಗೆದುಕೊಳ್ಳಿ. ಮೊಟ್ಟೆಯನ್ನು ತೆಗೆದುಕೊಂಡು ಒಂದು ಕಾಡಿಗೆ ಅಥವಾ ಒಂದು ಕಾಜಲ್ ಪೆನ್ನು, ಯಾವುದು ನಿಮ್ಮ ಹತ್ರ ಯಾವುದು ಕಪ್ಪು ಆಗಿರೋಂಥದ್ದು ಒಂದು ಸ್ಕೆಚ್ ಪೆನ್ ಆಗಿರ್ಬೋದು, ಅದಿದೆ ಅಂತಂದರೆ ಅದರಲ್ಲಿ ನೀವು ಇಂಟು ಮಾರ್ಕನ್ನು ಹಾಕಬೇಕಾಗುತ್ತೆ. ಇಂಟು ಮಾರ್ಕು ಹಾಕ್ಬಿಟ್ಟು ಈ ಒಂದು ಮೊಟ್ಟೆಯನ್ನು ನಾನು ಇಂತಹ ಪರಿಹಾರಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಂತ ನಿಮ್ಮ ಮನಸ್ಸಲ್ಲಿ ಹೇಳಿಕೊಂಡು, ನಿಮ್ಮ ಮನೆಯಲ್ಲಿ ಯಾರಿಗೆಲ್ಲ ಸಮಸ್ಯೆಗಳಾಗ್ತಾ ಇದೆ, ಯಾರೆಲ್ಲ ದೀರ್ಘಾವಧಿಯಿಂದ ಅನಾರೋಗ್ಯ ಸಮಸ್ಯೆಯಲ್ಲಿದ್ದಾರೆ, ಯಾರೆಲ್ಲ ಮಕ್ಕಳು, ಸಾಮಾನ್ಯವಾಗಿ ಮಕ್ಕಳ ಪರವಾಗಿ ನಾವು ಮಾಡಿಕೊಂಡ್ರೆ ಒಳಿತನ್ನು ಕಾಣ್ತಾರೆ ಮಕ್ಕಳು. ಮಕ್ಕಳಿಗೂ ಕೂಡ ನೀವು ಬಳಸ್ಬೋದು, ಮನೆಯಲ್ಲಿ ದೊಡ್ಡವರಿದ್ರೆ ಅವ್ರಿಗೂ ಕೂಡ ನೀವು ಬಳಸ್ಬೋದು. ಯಾರ ಮನೆಯಲ್ಲಿ ಹಿರೀಕರು ಇರ್ತಾರೆ, ಹಿರೀಕರ ಕೈಯಲ್ಲಿ ಇದನ್ನು ಮಾಡಿಸಿ, ಮನೆ ಯಜಮಾನ ಯಜಮಾನಿ ಯಾರಾದರೂ ಆಗಿರ್ಬೋದು ಅವ್ರ ಕೈಯಲ್ಲಿ ನೀವು ಮಾಡಿಸ್ಬೋದು ಸ್ನೇಹಿತರೆ. ಒಂದು ಮೊಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಕಪ್ಪು ಪೆನ್ನು ಅಥವಾ ಕಾಜಲಿಂದ ಅಥವಾ ಇದ್ದಿಲಿರುತ್ತಲ್ವ ಸ್ನೇಹಿತರೆ, ಇದ್ದಿಲಿಂದ ಕೂಡ ನೀವು ಇಂಟು ಮಾರ್ಕನ್ನು ಹಾಕ್ಬಿಟ್ಟು ಆ ಮೊಟ್ಟೆಯನ್ನು ಎಡಗೈಯಲ್ಲಿ ಇಟ್ಕೊಂಡು ನಿಮ್ಮ ಮನೆ ಮಂದಿ ಎಲ್ಲರೂ ಕೂಡ ಯಾರ್ಯಾರಿಗೆ ಸಮಸ್ಯೆಗಳಿದೆ, ಯಾರಿಗೆ ನೀವು ಈ ಥರ ದೃಷ್ಟಿ ತೆಗಿಬೇಕು ಅಂದ್ಕೋತೀರಾ ಅಂಥವ್ರನ್ನ ನೀವು ಬೇಕಾದ್ರೆ ಹೊರಗಡೆ ನಿಲ್ಲಿಸಿ, ಇಲ್ಲ ಮನೆ ಮಂದಿನೆಲ್ಲ ನಿಲ್ಲಿಸ್ಕೊಂಡ್ಬಿಟ್ಟು ನೀವು ಎಲ್ಲರಿಗೂ ಕೂಡ ಮೇಲಿನಿಂದ ಕೆಳಗಡೆ 3 ಬಾರಿ, ಹಿಂದೆ 3 ಬಾರಿ, ಮುಂದೆ 3 ಬಾರಿ, ತಲೆಯ ಸುತ್ತ ಕ್ಲಾಕ್ ವೈಸ್ 3 ಬಾರಿ, ಆ್ಯಂಟಿ ಕ್ಲಾಕ್ ವೈಸ್ 3 ಬಾರಿ, ಈ ರೀತಿಯಾಗಿ ನೀವು ಒಬ್ಬೊಬ್ರಿಗೂ ಕೂಡ ನಿವ್ವಾಳಿಸ್ಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ನಿವ್ವಾಳಿಸಿ ನಿಮ್ಮನ್ನು ಕೂಡ ನೀವು ನಿವ್ವಾಳಿಸ್ಕೊಳ್ಳಿ. ನಿಮ್ಮ ತಲೆಯ ಸುತ್ತ 3 ಬಾರಿ, ಮೇಲಿಂದ ಕೆಳಗಡೆ 3 ಬಾರಿ ಈ ರೀತಿ ನಿವ್ವಾಳಿಸಿ ಎಡಗೈಯಲ್ಲೇನೆ ಇದನ್ನ ಇಟ್ಕೊಂಡು ಹೋಗ್ಬೇಕು. ಇದನ್ನ ಎಡಗೈಯಲ್ಲೇ ಇಟ್ಕೊಂಡು ಹೋಗ್ಬಿಟ್ಟು ಸ್ವಲ್ಪ ದೂರ ಮನೆಯಿಂದ, ನಿಮ್ಮ ಮನೆ ನೀವು ಅದೇ ಬೀದಿಯಲ್ಲಿ ಓಡಾಡಬಾರ್ದು. 48 ಗಂಟೆಗಳ ಕಾಲ ನೀವು ಆ ಕಡೆ ದಿಕ್ಕಿಗೆ ಹೋಗಬಾರ್ದು. ಆ ರೀತಿಯಾದಂಥ ಒಂದು ರಸ್ತೆ, 3 ರಸ್ತೆ ಕೂಡುವಂತಹ ಒಂದು ರಸ್ತೆ ಏನಿರುತ್ತೆ ನೋಡಿ, ಸರ್ಕಲ್ ಥರ, ಆ ಕಡೆ ಅಂತಹ ಜಾಗದಲ್ಲಿ ಹೋಗಿ ಆ ಮೊಟ್ಟೆಯನ್ನು ನೀವು ಒಡೆದು ಹಾಕಿ ಬರ್ಬೋದು. ಅಥವಾ ಸೈಡಲ್ಲಿ ಯಾರು ತುಳಿದಿಲ್ದಿರೋ ಥರ ನೋಡ್ಕೊಂಡು ಹೊಡೀರಿ. ಇಲ್ಲಾಂದ್ರೆ ಆ 3 ರಸ್ತೆ ಕೂಡೋ ಜಾಗದಲ್ಲಿ ನೀವು ಮೊಟ್ಟೆ ಹಿಟ್ಟು ಬಂದರೂ ಕೂಡ ಅದು ಅನಂತರವಾಗಿ ಏನೇ ಆದರೂ ಕೂಡ ಅದಕ್ಕೂ ನಿಮಗೂ ಸಂಬಂಧ ಇಲ್ಲ. ಒಟ್ಟಾರೆ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ ಸ್ನೇಹಿತರೆ, ಅದ್ಭುತವಾಗಿ ಕೆಲಸ ಆಗುತ್ತೆ ಸ್ನೇಹಿತರೆ.
ಕೆಲವೇ ಕ್ಷಣಗಳಲ್ಲಿ ನಿಮಗೆ ಪರಿಹಾರ ಸಿಕ್ತು ಅಂತಾನೆ ಅಂದ್ಕೊಳ್ಳಿ. ಇದನ್ನ ನಿಮಗೆ ಸರಿಯಾಗಿ ನಿಮಗೆ ಫಸ್ಟ್ ಟೈಮಿಗೆ ನಿಮಗೆ ಪರಿಹಾರ ಆಗಿಲ್ಲ ಅಂತ ಏನಾದರೂ ನಿಮ್ಮ ಮನಸ್ಸಲ್ಲಿ ಅನಿಸಿದ್ರೆ, ಯಾಕಂದರೆ ಇದು ಒಂದೇ ಸಲಕ್ಕೆ ಪರಿಹಾರ ತಂದು ಕೊಡುವಂಥ ಕಾರ್ಯ ಸ್ನೇಹಿತರೆ. ಅದ್ಭುತವಾಗಿ ಕೆಲವೇ ಕ್ಷಣದಲ್ಲಿ ನಿಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಇದೆ ಸ್ನೇಹಿತರೆ. ನಿಮಗೇನಾದರೂ ಇದು ಸರಿಯಾಗಿಲ್ಲ ಅಂತಂದರೆ ಮತ್ತೆ ನೀವು ಪೌರ್ಣಮಿಗೆ ಮಾಡ್ಕೊಳ್ಬಹುದು, ಅಷ್ಟಮಿ ತಿಥಿ ಇರೋ ದಿವಸ ನೀವು ಮಾಡ್ಕೊಳ್ಬಹುದು, ಭಾನುವಾರದ ದಿನ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಖಂಡಿತ ಸ್ನೇಹಿತರೆ, ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಜೀವನದಲ್ಲಿ ಏಳಿಗೆಯನ್ನು ಸಾಧಿಸ್ತೀರಾ, ಕುಟುಂಬ ವರ್ಗದಲ್ಲಿ ನೆಮ್ಮದಿಯನ್ನು ಸಾಧಿಸ್ತೀರಾ. ಖಂಡಿತ ಸಮಸ್ಯೆಗಳು ಕೆಲವೇ ಕ್ಷಣದಲ್ಲಿ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಮನೆಯಲ್ಲಿ ಒಂದು ರೀತಿ ನೆಮ್ಮದಿಯುತವಾದಂಥ ವಾತಾವರಣ ಉಂಟಾಗುತ್ತೆ. ವೃತ್ತಿ ಜೀವನದಲ್ಲೂ ಕೂಡ ಯಶಸ್ಸನ್ನು ಕಾಣ್ತೀರಾ. ವ್ಯಾಪಾರ ವಹಿವಾಟುಗಳು ಕೂಡ ಪ್ರಗತಿಯನ್ನು ಸಾಧಿಸುತ್ತೆ. ಮಕ್ಕಳು ಹೇಳಿದ ಮಾತು ಕೇಳ್ತವೆ. ಎಲ್ಲ ಸಮಸ್ಯೆಗಳು ಕೂಡ ನಿಧಾನಗತಿಯಾಗಿ ನಿಮಗೆ ದೂರ ಆಗ್ತಾ ದೂರ ಆಗ್ತಾ ಹೋಗುತ್ತೆ. ಯಾವುದೇ ಸಮಸ್ಯೆ ಇದ್ರೂ ದೂರ ಆಗುತ್ತೆ. ಹಣಕಾಸಿನ ವೃದ್ಧಿ ಕೂಡ ಆಗುತ್ತೆ. ಗಮನಿಸ್ತಾ ಹೋಗ್ಬೋದು. ನೀವೇನೇ ಈ ಪರಿಹಾರ ಮಾಡ್ಕೊಂಡ ನಂತರ ಗಮನಿಸ್ತಾ ಹೋಗ್ಬೋದು ಎಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದ ದಿಕ್ಕು ಬದಲಾಗಿದೆ ಅಂತೇಳಿ. ಅನಂತರವಾಗಿ ಮೊಟ್ಟೆನ ಅಲ್ಲಿ ಇಟ್ಟು ಬಂದು ಅಥವಾ ಒಡೆದು ಬಂದ ನಂತರ ಮನೆಗೆ ಬರ್ತಾ ಇದ್ದಂಗೆ ನೀವು ಕೈ ಕಾಲು ಮುಖಗಳನ್ನು ತೊಳೆದುಕೊಳ್ಬೇಕು. ಸ್ವಲ್ಪ ಅರಿಶಿಣ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ, ಅಥವಾ ಗಂಜಲ ಏನಿರುತ್ತೆ, ಗೋಮೂತ್ರ ಏನಿರುತ್ತೆ ನೋಡಿ, ಆ ಒಂದು ಗೋಮೂತ್ರವನ್ನು ಕೂಡ ಸ್ವಲ್ಪ ಪ್ರೋಕ್ಷಣೆ ಮಾಡ್ಕೊಳ್ಬೋದು. ಎರಡರಲ್ಲಿ ಅರಿಶಿಣ ನೀರಾಗ್ಬೋದು ಅಥವಾ ಗೋಮೂತ್ರ ಆಗ್ಬೋದು. ಅದನ್ನು ನೀವು ಪ್ರೋಕ್ಷಣೆ ಮಾಡಿಕೊಂಡು ಇಮ್ಮಡಿ ಕೈ ಕಾಲು ಮುಖ ಎಲ್ಲ ತೊಳೆದುಕೊಂಡು ಅನಂತರವಾಗಿ ನಿಮ್ಮ ಮನೆಗೆ ಬಂದು ದೇವ್ರದ್ದು ಏನಾದರೂ ವಿಭೂತಿನೋ ಪ್ರಸಾದನೋ ಏನಾದರೂ ಒಂದು ಕುಂಕುಮನೋ ದೇವ್ರದ್ದು ಏನಾದರೂ ಇರುತ್ತಲ್ವ, ಆಂಜನೇಯ ಸ್ವಾಮಿ ಕುಂಕುಮ ಇರುತ್ತೆ, ಅದು ಯಾವುದಿರುತ್ತೆ ಅದನ್ನು ನೀವು ಹಣೆಗೆ ಹಚ್ಕೊಂಡು ದೇವರಲ್ಲಿ ಒಂದು ದೀಪಾರಾಧನೆ, ಒಂದು ದೀಪವನ್ನು ಹಚ್ಚಿ ಅಥವಾ ಕೈ ಮುಕ್ಕೊಂಡ್ರು ಕೂಡ ಎಲ್ಲವನ್ನ ಒಳಿತನ ಕಾಣ್ತೀರ ಸ್ನೇಹಿತರೆ. ಸುಲಭವಾಗಿ ಪರಿಹಾರ ಆಗುವಂತಹ ಅದ್ಭುತ ಪರಿಹಾರ. ಮೊಟ್ಟೆಗಂತಹ ಒಂದು ಶಕ್ತಿ ಇದೆ. ನೀವು ಆಶ್ಚರ್ಯ ಪಡುವಷ್ಟರ ಮಟ್ಟದಲ್ಲಿ ಜೀವನದಲ್ಲಿ ಏಳಿಗೆನ ಸಾಧಿಸ್ತೀರಾ. ಇದನ್ನ ನಿಮಗೆ ತೊಂದರೆ ಆಗಿದೆ ಅಂತಾನೆ ಮಾಡ್ಕೊಳ್ಬೇಕು ಅಂತಲ್ಲ. ಕೆಟ್ಟ ಕಣ್ಣು ದೃಷ್ಟಿ ಪ್ರತಿಯೊಬ್ಬರು ಅಕ್ಕಪಕ್ಕದಲ್ಲಿ ತೊಂದರೆಗಳನ್ನು ಮಾಡ್ತಾನೆ ಇರ್ತಾರೆ, ದೃಷ್ಟಿಯನ್ನ ಬೀರ್ತಾನೆ ಇರ್ತಾರೆ. ಎಲ್ಲೇ ಹೊರಗಡೆ ಹೋದ್ರೂ ಏನಾದರೂ ಒಂದು ಸಮಸ್ಯೆಗಳು ನಿಮ್ಮನ್ನ ಹುಡ್ಕೊಂಡು ಬಂದೇ ಇರುತ್ತೆ. ಯಾಕಂದ್ರೆ ಸಮಾಜ ಆ ರೀತಿಯಾಗಿರೋದ್ರಿಂದ ವಾರಕ್ಕೊಂದ್ಸತಿನೋ ಅಥವಾ ಈ ರೀತಿ ಅಮಾವಾಸ್ಯೆ ಪೌರ್ಣಮಿ ದಿನನೋ ಈ ಪರಿಹಾರವನ್ನ ಮಾಡ್ಕೊಂತ ಬನ್ನಿ ಸ್ನೇಹಿತರೆ. ಇದಕ್ಕೇನು ಹೆಚ್ಚೇನು ಖರ್ಚಾಗೋದಿಲ್ಲ. ನಿವಾಳಿಸ್ಕೊಳ್ಳೋದು, ಮೂರು ರಸ್ತೆ ಇರೋ ಕಡೆ ಬಿಸಾಕ್ ಬರೋದು ಅಥವಾ ಇಟ್ಬಿಟ್ಟು ಬರೋದು ಅಷ್ಟೇ. ತುಂಬ ಸುಲಭವಾಗಿ ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನ ದೂರ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿರೋ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.